ಜನಾನುರಾಗಿ ದಿವಂಗತ ಬಾಪುಗೌಡ ದರ್ಶನಾಪುರ ಪುಣ್ಯಸ್ಮರಣೋತ್ಸವ. ಅಗಲಿದ ಗಣ್ಯರಿಗೆ ಶ್ರದ್ಧಾಂಜಲಿ, ಸಾವಿರಾರು ಜನರಿಗೆ ಅನ್ನ ಸಂತರ್ಪಣೆ. ದಿವಂಗತ ಬಾಪುಗೌಡರ ಸಮಾಧಿಗೆ ಪುಷ್ಪನಮನ. ಶಹಾಪುರದ ದರ್ಶನಾಪುರ ಗ್ರಾಮದಲ್ಲಿ ನುಡಿನಮನ. ನೇರ ನಡೆನುಡಿಯ ಜನಾನುರಾಗಿಯ ಗುಣಗಾನ. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರದಾನ. ಎಸ್, ಇದೆಲ್ಲವೂ ಕಂಡುಬಂದಿದ್ದು Yadgir ಜಿಲ್ಲೆಯ ಶಹಾಪುರ ಪಟ್ಟಣ ಮತ್ತು ದರ್ಶನಾಪುರ ಗ್ರಾಮದಲ್ಲಿ. ದರ್ಶನಾಪುರ ಗ್ರಾಮದಲ್ಲಿ ಸಮಾಧಿಗೆ ಪುಷ್ಪನಮನ. ಬಾಪುಗೌಡರ ದರ್ಶನಾಪುರ 37ನೇ ಪುಣ್ಯ ಸ್ಮರಣೋತ್ಸವ ಅಂಗವಾಗಿ ಮೊದಲು ದರ್ಶನಾಪುರ ಗ್ರಾಮದಲ್ಲಿ ಕಾರ್ಯಕ್ರಮ ನಡೆಯಿತು. ಸಮಾಧಿ ಸ್ಥಳಕ್ಕೆ ತೆರಳಿ ಕುಟುಂಬ ವರ್ಗದವರು ಪೂಜೆ ಸಲ್ಲಿಸಿದರು. ಆ ಬಳಿಕ ಸಭಾ ಕಾರ್ಯಕ್ರಮ ನಡೆಯಿತು. ಇದೇ ವೇಳೆ ಮಾತನಾಡಿದ ಕಾಂಗ್ರೆಸ್ ನಾಯಕ ಶಂಕರಣ್ಣ ವಣಿಕ್ಯಾಳ, ಬಾಪುಗೌಡರು ರೈತರ ಬೆನ್ನೆಲುಬಾಗಿದ್ರು ಎಂದು ಕೊಂಡಾಡಿದ್ರು. ಬಿ ಗುಡಿ ವೃತ್ತದಲ್ಲಿ ದಿವಂಗತ ಬಾಪುಗೌಡರ ಪುತ್ಥಳಿಗೆ ಪುಷ್ಪಾರ್ಚನೆ. ಅಪಾರ ಸಂಖ್ಯೆಯಲ್ಲಿ ಸೇರಿದ ಅಭಿಮಾನಿಗಳು ಬಾಪುಗೌಡರಿಗೆ ಜೈಕಾರ, ಅವರ ಕಾರ್ಯವೈಖರಿಯ ಗುಣಗಾನ. ಇದೆಲ್ಲ ಕಂಡು ಬಂದಿದ್ದು ಭೀಮರಾಯನ ಗುಡಿ ವೃತ್ತದಲ್ಲಿ. ಹೀಗೆ ಶಹಾಪುರದ ಭೀಮರಾಯನ ಗುಡಿ ವೃತ್ತದಲ್ಲಿರುವ ದಿವಂಗತ ಬಾಪುಗೌಡ ದರ್ಶನಾಪುರ ಅವರ ಪುತ್ಥಳಿಗೆ ಸಚಿವ SharnabasappaGowda Darshanapur ಹಾಗೂ ಅಭಿಮಾನಿಗಳು, ಕುಟುಂಬಸ್ಥರು, ಕಾರ್ಯಕರ್ತರು ಗೌರವ ಸಮರ್ಪಣೆ ಸಲ್ಲಿಸಿದರು.
ಶಹಾಪುರದಲ್ಲಿ ಚರಬಸವೇಶ್ವರ ಶಾಲೆ ಆವರಣದಲ್ಲಿ 37ನೇ ಪುಣ್ಯಸ್ಮರಣೆ. ಮಾಜಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಸೇರಿ ಗಣ್ಯರು ಭಾಗಿ. ಶ್ರೀ ಚರಬಸವೇಶ್ವರ ವಿದ್ಯಾವರ್ಧಕ ಸಂಸ್ಥೆಯ ಆವರಣದಲ್ಲಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಅಪಾರ ಸಂಖ್ಯೆಯಲ್ಲಿ ಜನ ಭಾಗವಹಿಸಿದರು. ಚರಬಸವೇಶ್ವರ ಸಂಸ್ಥಾನ ಗದ್ದುಗೆಯ ವೇದಮೂರ್ತಿ ಬಸಯ್ಯ ಶರಣರು, ನಗನೂರಿನ ಶರಣಪ್ಪ ಶರಣರು ಸಾನ್ನಿಧ್ಯ ವಹಿಸಿದರು. ಮಾಜಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಮಾತನಾಡಿ ದಿವಂಗತ ಬಾಪುಗೌಡರ ಕಾರ್ಯಯೋಜನೆ ಗುಣಗಾನ ಮಾಡಿದ್ರು. ಇದೇ ವೇಳೆ ಇತ್ತೀಚೆಗೆ ಅಗಲಿದ ಸಾಲುಮರದ ತಿಮ್ಮಕ್ಕ ಸೇರಿ ಹಲವರಿಗೆ ಮೌನಾಚರಣೆ ಮೂಲಕ ಶ್ರದ್ಧಾಂಜಲಿ ಸಮರ್ಪಿಸಲಾಯಿತು.
ಬಾಪುಗೌಡ ದರ್ಶನಾಪುರ ಗಾಡಿ ನಿಂದರ್ಸಿ ಬಸವಣ್ಣ ಈಜೂರಿಗೆ ಕರೆಸಿ, ಅವ್ರು ಬಸವಣ್ಣ ಈಜೂರಿ ಹೆದರ್ದಂತ ಯಾಕೆ ಆದ್ರಪ್ಪ ಅಂತ ಹೇಳಿ ಕರೆಸಿ, ಯಾಕಪ್ಪ ಇಲ್ಲಿ ನಿಂತಿದೆ ಅಂತ ಹೇಳಿದ್ರು. ಗಾಯಕ ಸ್ವತಂತ್ರ ಪಾರ್ಟಿ ಜೆಂಡಾ, ಇವ್ರು ಕಾಂಗ್ರೆಸ್ ಜೆಂಡಾ. ಅವ್ರು ವಿರುದ್ಧ ಕ್ಯಾನ್ವಾಸ್ ಮಾಡೋರು. ಇಲ್ಲ ಸರ್, ನಂದು ಗಾಡಿ ಪಂಕ್ಚರ್, ಸೈಕಲ್ ಪಂಕ್ಚರ್ ಆಗ್ಯದ, ನಾ ಲಾರಿ ಮ್ಯಾಗ ಹಾಕೊಂಡು ಹೋಗ್ತೀನಿ, ಇಲ್ಲಿ ಬಿಡೋ, ನೀವು ಕೂಡ ಗಾಡಿ ಕೂಡ್ಸಂತ ಸೈಕಲ್ ಜೀಪ್ನಾಗ ಇಟ್ಟು ಅವ್ರು ಕೂತ್ ಹೋದ್ರು. ಅಲ್ಲಿ ಇಳ್ದಾಗ ಮಂದಿ ನೀವು ಬಹಳ ಗಾಬರಿ ನೋಡ್ದಂತ, ಇಂಥೊಬ್ಬರಿಗೆ ಗಾಡಿ ಕರ್ಕೊಂಡು ಹೋಗಿ ಇದಂತ ನಾವು ವ್ಯಾಲ್ಯೂ ಬೇಸ್ಡ್ ಪಾಲಿಟಿಕ್ಸ್ ಅಂತೀವಿ ನಾವು.
ಶ್ರೀ ಚರಬಸವೇಶ್ವರ ವಿದ್ಯಾವರ್ಧಕ ಸಂಸ್ಥೆಯ ಆವರಣದಲ್ಲಿ ರೈತ ಮುಖಂಡರು, ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಭಾಗಿಯಾಗಿದ್ರು. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಬಾಪುಗೌಡ ದರ್ಶನಾಪುರ 3 ಬಾರಿ ಶಾಸಕರಾಗಿ, ರಾಮಕೃಷ್ಣ ಹೆಗಡೆ ಸಂಪುಟದಲ್ಲಿ ಸಚಿವರಾಗಿ ಮಹತ್ತರ ಕೊಡುಗೆ ನೀಡಿದ್ರು. ಕೆಬಿಜೆಎನ್ಎಲ್ ಕಚೇರಿ ಸ್ಥಾಪನೆ, ಕಲ್ಯಾಣ ಭಾಗದಲ್ಲಿ ನೀರಾವರಿ ಸೌಕರ್ಯ, ಹಿಂದುಳಿದ ಶೋಷಿತರ ಕಲ್ಯಾಣ ಕಾರ್ಯ, ಶಹಾಪುರ ಶಿಕ್ಷಣ ಕ್ಷೇತ್ರದಲ್ಲಿ ಮನ್ವಂತರಕ್ಕೆ ನಾಂದಿ ಹಾಡಿದವರು. ಇದೀಗ ತಂದೆ ತತ್ವಾದರ್ಶ ರೂಢಿಸಿಕೊಂಡಿರೋ ಪುತ್ರ ಶರಣಬಸಪ್ಪ ಗೌಡ ದರ್ಶನಾಪುರ ಸರಳ ಸಜ್ಜನಿಕೆಯಿಂದ ಜನಮಾನಸದಲ್ಲಿ ನೆಲೆ ನಿಂತಿದ್ದಾರೆ ಅಂತ ಜನ ಕೊಂಡಾಡಿದ್ರು. ಜನಸೇವೆಯೇ ಜನಾರ್ದನ ಸೇವೆ ತತ್ವ ಪರಿಪಾಲಕರಾಗಿದ್ದು ಶಹಾಪುರ ಕ್ಷೇತ್ರದ ಅಭಿವೃದ್ಧಿಗೆ ಸದಾ ಹಾತೊರೆದಿದ್ದಾರೆ ಅಂತ ಜನ ಮೆಚ್ಚುಗೆ ಸೂಚಿಸಿದ್ರು. ಇದೇ ವೇಳೆ ಅನ್ನ ಸಂತರ್ಪಣೆ ನಡೆಯಿತು. ಬಾಪುಗೌಡ ದರ್ಶನಾಪುರ 37ನೇ ಪುಣ್ಯ ಸ್ಮರಣೋತ್ಸವ ಹಲವು ವಿಶೇಷತೆಗಳಿಂದ ಕೂಡಿತ್ತು. News 24 Bharat, Yadgir.
ನಮಸ್ಕಾರ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ.